ಅಮೆರಿಕದ ಬಾಸ್ಕೆಟ್ಬಾಲ್ ಪ್ಲೇಯರು ಕೋಬೆ ಬ್ರ್ಯಾಂಟ್ ಅಂತ ಇದ್ದಾನೆ. ಅವನು ಹೇಳ್ತಾನೆ, ಲೈಫಲ್ಲಿ ಎಲ್ಲ ಸಕ್ಸಸ್ ಅನ್ನ ಮ್ಯಾನಿಫೆಸ್ಟ್ ಮಾಡಿದೀನಿ, ಪ್ರತಿಯೊಂದನ್ನು ನಾನು ವಿಜುವಲೈಸ್ ಮಾಡ್ತೀನಿ, ಅದೆಲ್ಲ ನನಗೆ ಸಿಗ್ತಾ ಹೋಗ್ತಾ ಇದೆ ಲೈಫಲ್ಲಿ. ನಾನು ಏನೇನು ಗಳಿಸಿದೀನಿ ಅದೆಲ್ಲ ನಾನು ವಿಜುವಲೈಸೇಷನ್ ಇಂದಾನೆ ಬಂದಿರೋದು ಅಂತ. ವಿರಾಟ್ ಕೊಹ್ಲಿ ಅವರು ಹೇಳ್ತಾರೆ ಇಂಟರ್ವ್ಯೂನಲ್ಲಿ, ಯಾವಾಗ ಯಾವಾಗ ನನಗೆ ಮ್ಯಾಚ್ ಇರುತ್ತೆ, ಯಾವಾಗ ಯಾವಾಗ ನಾನು ಸೀರೀಸ್ ನ ಸ್ಟಾರ್ಟ್ ಮಾಡ್ತೀನಿ, ಅವಾಗೆಲ್ಲ ನಾನು ಪ್ರತಿ ಮ್ಯಾಚ್ ಬಂದಾಗ್ಲೂ ನಾನು ವಿಜುವಲೈಸ್ ಮಾಡ್ತೀನಿ, ಹೇಗೆ ನಾನು ಆಪೋಸಿಟ್ ಬೌಲರ್ಗೆ ಎಗೆನೆಸ್ಟ್ ಆಗಿ ನಾನು 6 ಹೊಡಿತೀನಿ, 4 ಹೊಡಿತೀನಿ, ಸೆಂಚುರಿ ಮಾಡ್ತೀನಿ, ಹಾಫ್ ಸೆಂಚುರಿ ಮಾಡ್ತೀನಿ, ಇದನ್ನೆಲ್ಲ ನಾನು ಡೀಟೇಲ್ ಆಗಿ ವಿಜುವಲೈಸ್ ಮಾಡ್ತೀನಿ. ಅದರಿಂದಾಗಿ ನನಗೆ ಅದೇ ತರ ಆಗ್ತಾ ಹೋಗುತ್ತೆ, ಹಾಗೆ ನಾನು ಸಕ್ಸಸ್ಫುಲ್ ಆಗ್ತೀನಿ ಮ್ಯಾಚ್ ಅಲ್ಲಿ ಅಂತ ಹೇಳ್ತಾರೆ. J.K. Rowling, British author and philanthropist ಹೇಳ್ತಾರೆ, ಅವರು ನಿಮಗೆ ಗೊತ್ತಿರ್ಬೇಕು, ಅವರು ಹ್ಯಾರಿ ಪಾಟರ್ ಆಥರ್ ಅವರು. ಅವ್ರು ಹೇಳ್ತಾರೆ, ನಾನು ತುಂಬಾ ಡಿಫಿಕಲ್ಟ್ ಟೈಮಲ್ಲಿ ಇದ್ದೆ, ನಾನು ತುಂಬಾ ಕಷ್ಟಗಳಿತ್ತು ನನ್ನ ಲೈಫಲ್ಲಿ, ನಾನು ಏನೂ ಆಗಿರ್ಲಿಲ್ಲ ಅಂತ ಟೈಮಲ್ಲಿ ನಾನು ವಿಜುವಲೈಸ್ ಮಾಡ್ತಾ ಇದ್ದೆ. ಏನ್ ವಿಜುವಲೈಸ್ ಮಾಡ್ತಾ ಇದ್ದೆ ಅಂದ್ರೆ, ನನಗೆ ದೊಡ್ಡ ದೊಡ್ಡ ಕಂಪನಿಯಿಂದ ನನಗೆ ಕಾಂಟ್ರಾಕ್ಟ್ ಸಿಗ್ತಾ ಇದೆ, ನನ್ನ ಪುಸ್ತಕಗಳಿಗೆ ನನಗೆ ಫಿನಾನ್ಸ್ ಮಾಡ್ತಾ ಇದ್ದಾರೆ ಅವರು, ಇದನ್ನೆಲ್ಲ ನಾನು ವಿಜುವಲೈಸ್ ಮಾಡ್ತಾ ಇದ್ದೆ. ಹಾಗಾಗಿ ನಾನು ಫೈನಲಿ ಸಕ್ಸಸ್ ಆಗಿ ನನಗೆ ಏನ್ ಬೇಕೋ ಅದನ್ನೆಲ್ಲ ನಾನು ಅಚೀವ್ ಮಾಡಿದೆ ಅಂತ. ಇದೇ ತರ ತುಂಬಾ ಜನ, ತುಂಬಾ ತುಂಬಾ ಜನ ಸಕ್ಸಸ್ಫುಲ್ ಆಗಿರ್ಲಿಲ್ಲ. ಆ ಟೈಮಲ್ಲಿ ಅವರು ವಿಜುವಲೈಸೇಷನ್ ಮಾಡ್ತಾ ಇದ್ರು. Visualization technique ನ ಯೂಸ್ ಮಾಡಿಕೊಂಡು ತಮ್ಮ ಲೈಫ್ ಅಲ್ಲಿ ಸಕ್ಸಸ್ ಅನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರು, ತುಂಬಾ ವಿಚಾರಗಳನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರು. ಇವತ್ತು ಯಾವ್ಯಾವ ಲೆವೆಲ್ ಅಲ್ಲಿ ಇದಾರೆ ಅವರು ಅಂದ್ರೆ, ಪ್ರತಿಯೊಬ್ಬರು ಕನಸು ಕಾಣ್ಬೇಕು ಅಂತ ಲೈಫ್ಗಳನ್ನ, ಅಂತ ಲೈಫ್ ಅನ್ನು ಅವರು ಲೀಡ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು visualization technique? ಬನ್ನಿ ನೋಡೋಣ. Hi, this is Doctor Manjula Kiran. I am motivation speaker, law of attraction manifestation trainer and also life coach. ಈ ವಿಜುವಲೈಸೇಷನ್ ಪ್ರೋಸೆಸ್ ಇದೆಯಲ್ಲ, ತುಂಬಾ ತುಂಬಾ ಈಸಿ ಪ್ರೋಸೆಸ್ ಇದು. ಡೈಲಿ ಜಸ್ಟ್ ನೀವು 5 ಮಿನಿಟ್ಸ್ ನಿಮ್ಮ ಡೈಲಿ ಬೇಸಿಸ್ ಮೇಲೆ ನಿಮ್ಮ ಲೈಫ್ ಅಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಏನ್ ಬೇಕೋ ಅದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿ ನೀವು ಪಡ್ಕೋಬಹುದು. ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದನ್ನ ಮಾಡೋದು ಹೇಗೆ ಅಂದ್ರೆ, ಯಾವಾಗ ಯಾವಾಗ ನೀವು ವಿಜುವಲೈಸ್ ಮಾಡ್ತೀರಾ, ಯಾವಾಗ ಯಾವಾಗ ನಿಮಗೆ ಏನ್ ಬೇಕು ಅಂತ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂತಾ ಇದ್ದೀರಾ, ಆ ಟೈಮಲ್ಲೆಲ್ಲ ನೀವು ಅದ್ರ ಬಗ್ಗೆ ಮಾತ್ರ ವಿಜುವಲೈಸ್ ಮಾಡಬೇಕು. ಚಿಕ್ಕ ಚಿಕ್ಕ ವಿಚಾರಗಳನ್ನು ಡೀಟೇಲ್ ಆಗಿ ವಿಜುವಲೈಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನೀವು ಯಾವ್ದಾದ್ರು ಒಂದು ಡ್ರೀಮ್ ಕಾರ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ಡ್ರೀಮ್ ಕಾರ್ನ ನೀವು ಅಟ್ರಾಕ್ಟ್ ಮಾಡ್ಕೋಬೇಕು ನಿಮ್ಮ ಲೈಫಲ್ಲಿ ಅಂತ ಇದ್ರೆ, ಅದೇ ಕಾರ್ನ ಬಗ್ಗೆ ಮಾತ್ರ ನೀವು ವಿಜುವಲೈಸ್ ಮಾಡಬೇಕು. ಅದರ ಕಲರ್ ಹೇಗಿದೆ, ಬ್ರ್ಯಾಂಡ್ ಯಾವುದು, ಇದರಲ್ಲಿ ನಿಮ್ಗೆ 4 ಸೀಟರ್ ಇದೆಯಾ, 5 ಸೀಟರ್ ಇದೆಯಾ, ಇಂಟೀರಿಯರ್ಸ್ ಹೇಗಿದೆ, ಹಾಗೆಯೇ ಬೂಟ್ ಸ್ಪೇಸ್ ಹೇಗಿದೆ, ಹಾಗೆ ನಿಮ್ಮ ವಿಡಿಯೋ ಸಿಸ್ಟಮ್ ಹೇಗಿದೆ, ಸೀಟಿಂಗ್ ಹೇಗಿದೆ, ಅದರ ಒಂದು ಲೆದರ್ ಹೇಗಿದೆ, ಸೀಟಿಂಗ್ ಲೆದರ್ ಹೇಗಿದೆ, ಆಮೇಲೆ ಕಾರ್ ಒಳಗಡೆ ಕೂತಾಗ ಅದರ ಒಂದು ಓಡರ್ ಅಂದ್ರೆ ಸ್ಮೆಲ್ ಯಾವ ತರ ಬರ್ತಾ ಇದೆ, ಹಾಗೇನೆ ನೀವು ಮೊಟ್ಟ ಮೊದಲನೇದಾಗಿ ನೀವು ಯಾವ ಹಾಡನ್ನ ನೀವು ಪ್ಲೇ ಮಾಡ್ತಾ ಇದ್ದೀರಾ, ಅದರಲ್ಲಿ ಏನೇನು ಫಂಕ್ಷನ್ಸ್ ಇದೆ ಕಾರಲ್ಲಿ, ಏನೇನು ಫೀಚರ್ಸ್ ಇದೆ, ಅದರ ಟಾರ್ಕ್ ಏನಿದೆ, ಅದರ ಒಂದು ಇಂಜಿನ್ ಎಷ್ಟು ಲೀಟರ್ಸ್ ಇದೆ, ಪೆಟ್ರೋಲ್ ಇಂಜಿನ್ ಇಲ್ಲ ಅದು ಎಲೆಕ್ಟ್ರಿಕ್ ಗಾಡಿನ, ಇದನ್ನೆಲ್ಲ ನೀವು ಡೀಟೇಲ್ ಆಗಿ ವಿಜುವಲೈಸ್ ಮಾಡ್ಬೇಕಾಗತ್ತೆ.
ಹಾಗೆ ನೀವು ಮನೇನ ಅಟ್ರಾಕ್ಟ್ ಮಾಡ್ಕೋಬೇಕು, ಮನೇನ ಖರೀದಿ ಮಾಡಬೇಕು, ನಾನು ಮ್ಯಾನಿಫೆಸ್ಟ್ ಮಾಡಬೇಕು ಮನೇನ ಅಂತ ಇದ್ರೆ ನೀವು ಮನೆ ಬಗ್ಗೆ ಚಿಕ್ಕ ಚಿಕ್ಕ ವಿಚಾರನ ನೀವು ವಿಜುವಲೈಸ್ ಮಾಡಬೇಕು. ನೀವು ಮನೆ ಒಳಗಡೆ ಹೋಗ್ತಾ ಇದ್ರೆ ಗೇಟ್ ಎಷ್ಟು ದೊಡ್ಡದಾಗಿದೆ, ಗಾರ್ಡನ್ ಹೇಗಿದೆ, ಮೇನ್ ಡೋರ್ ಯಾವ ಕಲರ್ ಇದೆ, ಅದು ಯಾವ ತರ ಡಿಸೈನ್ ಅಲ್ಲಿ ಇದೆ, ಒಳಗಡೆ ಹೋದಾಗ ಇಂಟೀರಿಯರ್ ಹೇಗಿದೆ, ಇಂಟೀರಿಯರ್ ಜೊತೆಗೆ ನಿಮ್ಮ ಫರ್ನಿಚರ್ಸ್ ಎಲ್ಲ ಹೇಗೆ ಜೋಡಿಸಿದ್ದಾರೆ, ಪೂಜಾ ರೂಮ್ ಹೇಗಿದೆ, ಕಿಚನ್ ಹೇಗಿದೆ, ಹಾಲ್ ಹೇಗಿದೆ, ಬ್ಯಾಲ್ಕನಿ ಹೇಗಿದೆ, ಟೆರೆಸ್ ಎಲ್ಲ ಹೇಗಿದೆ, ಇದೇ ತರ ನೀವು ಅದು ವಿಲ್ಲಾನ ಏನು ನೀವು ಏನ್ ಇಷ್ಟಪಡ್ತೀರಾ ಅದ್ರ ಬಗ್ಗೆ ಚಿಕ್ಕ ಚಿಕ್ಕ ವಿಚಾರನ ನೀವು ವಿಜುವಲೈಸ್ ಮಾಡಬೇಕು. ಕಲರು, ಪೇಂಟಿಂಗು ಪ್ರತಿಯೊಂದನ್ನು. ಹಾಗೆ ಹೊರಗಡೆ ಯಾವ ಗಾಡಿಗಳು ನಿಂತಿದೆ, ಮನೆಯಲ್ಲಿ ಯಾರ್ಯಾರು ಕೆಲಸದವ್ರು ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ, ಅವರೆಲ್ಲ ಎಷ್ಟು ಸಂತೋಷವಾಗಿದ್ದಾರೆ, ಅವರೆಲ್ಲ ಏನೇನ್ ಮಾತಾಡ್ಕೊಳ್ತಾ ಇದ್ದಾರೆ, ಇದನ್ನೆಲ್ಲ ಪ್ರತಿಯೊಂದನ್ನು ಡೀಟೇಲ್ ಆಗಿ ಇಂಚಿಂಚು ಬಿಡದಂಗೆ ನೀವು ವಿಜುವಲೈಸ್ ಮಾಡ್ಬೇಕಾಗುತ್ತೆ. ಹಾಗೆ ನೀವು ಎಕ್ಸಾಮ್ ನ ವಿಜುವಲೈಸ್ ಮಾಡ್ತಾ ಇದ್ರೆ ನೀವು ವಿಜುವಲೈಸ್ ಮಾಡಬೇಕು, ನಾನು ಚೆನ್ನಾಗಿ ಪ್ರಿಪೇರ್ ಆಗ್ತಾ ಇದ್ದೀನಿ, ಸಾಲಿಡ್ ಆಗಿ ನನ್ನ ಪ್ರಿಪರೇಷನ್ ನಡೀತಾ ಇದೆ, ಹಾಗೆ ನನಗೆ ಎಲ್ಲ ಓದಿದ್ದೆಲ್ಲ ಚೆನ್ನಾಗಿ ನೆನಪಿದೆ. ಎಕ್ಸಾಮ್ ಹಾಲ್ ಹೋಗ್ತಾ ಇದ್ದೀರಾ, ಎಕ್ಸಾಮ್ ಹಾಲ್ ಅಲ್ಲಿ ಕುತ್ಕೊಳ್ತೀರಾ, ಕ್ವಶನ್ ಪೇಪರ್ ಬರುತ್ತೆ, ಕ್ವಶನ್ ಪೇಪರ್ ನೋಡಿದ ತಕ್ಷಣ ನಿಮ್ಗೆ ಮನಸ್ಸಲ್ಲಿ ಆ ಕ್ವಶನ್ಸ್ ನ ನೋಡಿದ ತಕ್ಷಣ ನಿಮ್ಗೆ ಮನಸ್ಸಲ್ಲಿ ಒಂದು ನಗು ಬರುತ್ತೆ, ಯಾಕೆಂದ್ರೆ ಅದಕ್ಕೆಲ್ಲ ಆನ್ಸರ್ ನಿಮಗೆ ಗೊತ್ತಿದೆ. ಹಾಗೆ ನೀವು ಆರಾಮಾಗಿ ಶಾಂತವಾಗಿ ಎಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀರಾ, ಸಕ್ಸಸ್ಫುಲ್ ಆಗಿ ಪೇಪರ್ ನ ಮುಗಿಸ್ತೀರಾ, ರಿಸಲ್ಟ್ ಬಂತು, ನೆಟ್ ಓಪನ್ ಮಾಡಿದ್ರಿ, ಫ್ಯಾಮಿಲಿ ಎಲ್ಲ ಇದ್ರು, ನೀವು ಒಳ್ಳೆ ಮಾರ್ಕ್ಸ್ ಇಂದ ಪಾಸ್ ಮಾಡ್ಕೊಂಡಿದ್ದೀರಾ, ನೀವು ರ್ಯಾಂಕ್ ಬಂದಿದ್ದೀರೋ, ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದೀರೋ, ಫಸ್ಟ್ ಕ್ಲಾಸ್ ಬಂದಿದ್ದೀರೋ, ಇದನ್ನೆಲ್ಲ ಫ್ಯಾಮಿಲಿ ಜೊತೆ ನೀವು ಹೇಳ್ಬಿಟ್ಟು ಎಂಜಾಯ್ ಮಾಡ್ತಾ ಇದ್ದೀರಾ. ಈ ತರ ನೀವು ಡೀಟೇಲ್ ಆಗಿ ವಿಜುವಲೈಸ್ ಮಾಡಬೇಕು. ಈ ತರ ನೀವು ಡೀಟೇಲ್ ಆಗಿ ನಿಮಗೆ ಬೇಕಾಗಿರೋದನ್ನೆಲ್ಲ ಇಮ್ಯಾಜಿನ್ ಮಾಡ್ತಾ ವಿಜುವಲೈಸ್ ಮಾಡ್ತಾ ಇದ್ರೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಏನಿದೆ ಅದು ರಿಪ್ರೋಗ್ರಾಮ್ ಆಗ್ಬಿಡುತ್ತೆ, ರಿವೈರ್ ಆಗ್ಬಿಡುತ್ತೆ. ನಿಮಗೆ ಏನ್ ಬೇಕೋ ಅದನ್ನ ತಂದು ಕೊಡೋದ್ರಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ವಿಜುವಲೈಸೇಷನ್ ಮಾಡೋಕೆ ಬೆಸ್ಟ್ ಟೈಮ್ ಅಂದ್ರೆ ಎರಡು ಟೈಮ್ ಇದೆ ಅದನ್ನ ಮಾಡೋದಕ್ಕೆ. ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಎದ್ದೇಳ್ತಿರಲ್ಲ ನೀವು, ಇನ್ನ ಹಾಸಿಗೆಯಿಂದ ಎದ್ದಿರಲ್ಲ, ಸ್ವಲ್ಪ ನಿದ್ರೆ ನಿದ್ರೆ ಮುಂಬರುತ್ತೆ. ಅಂತ ಟೈಮಲ್ಲಿ ನೀವು ಒಂದು 5 ನಿಮಿಷ, 10 ನಿಮಿಷ, 7 ನಿಮಿಷ ವಿಜುವಲೈಸ್ ಮಾಡಿ ನಿಮಗೆ ಏನ್ ಬೇಕೋ ಅದ್ರ ಬಗ್ಗೆ ಡೀಟೇಲ್ ಆಗಿ. ಆಮೇಲೆ ಸಂಜೆ ರಾತ್ರಿ ಮಲ್ಗಕ್ ಹೋಗ್ತಿರಲ್ಲ, ಇನ್ನೇನ್ ನಿದ್ರೆ ಹೋಗ್ಬಿಡ್ತೀರ ಅನ್ನೋ ಟೈಮಲ್ಲಿ ಅದಕ್ಕಿಂತ ಒಂದು 5 ನಿಮಿಷ 10 ನಿಮಿಷ ಮುಂಚೆ ವಿಜುವಲೈಸ್ ಮಾಡಿ. This is the best time. ಆ ಟೈಮಲ್ಲಿ ನೀವು ಏನೇ ಮೆಸೇಜ್ ಕೊಟ್ರೆ ಅದು ಡಬಲ್ ಸ್ಪೀಡ್ ಅಲ್ಲಿ ಕೆಲಸ ಮಾಡುತ್ತೆ. ಯಾಕೆಂದ್ರೆ ನಿಮ್ಮ manifestation ಸ್ಪೀಡ್ ಇರ್ಬೋದು, ಹಾಗೆ manifestation ಚಾನ್ಸಸ್ ಇರ್ಬೋದು, ರಿಸೀವಿಂಗ್ ಚಾನ್ಸಸ್ ಇರ್ಬೋದು, ಹಾಗೆ ಅದು ಯೂನಿವರ್ಸ್ ನ ತಲುಪುವಂತಹ ಸ್ಪೀಡ್ ಇರ್ಬೋದು, ಅದು ತುಂಬಾ ಫಾಸ್ಟ್ ಆಗಿ ಆಗುತ್ತೆ. ಹಾಗಾಗಿ ನಿಮಗೆ ಯಾವುದ್ರಲ್ಲಿ ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ರೋ ಅದು ತುಂಬಾ ಈಸಿಯಾಗಿ ನಿಮ್ಮ ಕೈಗೆ ಬಂದು ಸಿಕ್ಬಿಡುತ್ತೆ. ಹಾಗಾಗಿ ಮಾರ್ನಿಂಗ್ ಅಥವಾ ನೈಟ್ ಮಲ್ಗಕ್ ಮುಂಚೆ ನೀವು 2 ಟೈಮ್ಸ್ ವಿಜುವಲೈಸ್ ಮಾಡಿ. ಈ ಒಂದು ವಿಜುವಲೈಸೇಷನ್ ಪ್ರೋಸೆಸ್ ನ ನೀವು ಯೂಸ್ ಮಾಡಿಕೊಂಡು ನಿಮಗೆ ಏನ್ ಬೇಕು ಲೈಫಲ್ಲಿ, ಅದು ಹೆಲ್ತ್ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ಜಾಬ್ ಇರ್ಬೋದು, ಸ್ಟಡೀಸ್ ಇರ್ಬೋದು, ಮನಿ ಇರ್ಬೋದು, ಸಕ್ಸಸ್ ಇರ್ಬೋದು, ಗ್ರೋತ್ ಇರ್ಬೋದು, ಬಿಸ್ನೆಸ್ ಅಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಒಂದು ಗ್ರೋತ್ ಇರ್ಬೋದು, ಇದನ್ನೆಲ್ಲ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡು ಇದನ್ನೆಲ್ಲ ನೀವು ಪಡ್ಕೋಬಹುದು.
ಆದ್ರೆ ನಿಮಗೆ ಆ ಭಗವಂತನ ಮೇಲೆ, ಆ ಯೂನಿವರ್ಸ್ ಮೇಲೆ, ಆ ಒಂದು ಬ್ರಹ್ಮಾಂಡದ ಶಕ್ತಿಯ ಮೇಲೆ, ನಿಮ್ಮ ಎಬಿಲಿಟಿ ಮೇಲೆ ನಂಬಿಕೆ ಇರಬೇಕು. I just hope ತುಂಬಾ ಸಿಂಪಲ್ ಆಗಿ, ತುಂಬಾ ಕ್ಲಿಯರ್ ಆಗಿ ನಿಮಗೆ ಇದನ್ನ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ. ಸೊ ವಿಜುವಲೈಸೇಷನ್ ಪ್ರೋಸೆಸ್ ನ, ಈ ಟೆಕ್ನಿಕ್ ನ ನಿಮ್ಮ ಒಂದು ಡೈಲಿ ರುಟೀನ್ ಮಾಡ್ಕೊಂಡ್ಬಿಡಿ. ಡೈಲಿ ನೀವು ಹೇಗೆ ಬೇರೆ ರುಟೀನ್ ಇಟ್ಕೊಂಡಿದ್ದೀರೋ ಅದೇ ತರ ಇದನ್ನೊಂದು ರುಟೀನ್ ಮಾಡ್ಕೊಳ್ಳಿ. ಮಾರ್ನಿಂಗ್ ಎದ್ದ ಕೂಡಲೇ, ನೈಟ್ ಮಲ್ಗೋಕ್ ಮುಂಚೆ ಒಂದು 5 ಮಿನಿಟ್ಸ್ ನೀವು ವಿಜುವಲೈಸ್ ಮಾಡಿ, ನಿಮಗೆ ಬೇಕಾದನ್ನೆಲ್ಲ ಪಡ್ಕೊಳ್ಳಿ. ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನೀವು ಏನೇನ್ ಬಯಸ್ತೀರೋ ಅದೆಲ್ಲ ನಿಮ್ ಲೈಫಲ್ಲಿ ಆಗ್ಲಿ, ನಿಮ್ ಲೈಫಲ್ಲಿ ಆದಷ್ಟು ಬೇಗ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಬಯಸ್ತೀನಿ. ನನಗೆ ಮೆಸೇಜ್ ಮಾಡಿ, ನಾನು ವಿಜುವಲೈಸ್ ಮಾಡಿದೆ, ನನಗೆ ಬೇಕಾದೆಲ್ಲ ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಬಾಯ್.